ಮೇಡಮ್, ಪಾಕಿಸ್ತಾನದವ್ರಿಗೆ ಆ ಒಂದು ಸಿಂಧೂರದ ಬೆಲೆಯನ್ನ ತಿಳಿಸಿದ್ದಾರೆ ಅಂತ ಅನ್ಸುತ್ತೆ ಮೇಡಮ್?
ತಿಳಿಸಿದ್ದಾರೆ ತಿಳಿಸಿದ್ದಾರೆ. ಸಿಂಧೂರದ ಬೆಲೆ ಅವ್ರಿಗೆ ಗೊತ್ತಾಗಿದೆ. ಇವಾಗ ನಮ್ಮ ತಂಟೆಗೆ ಅವ್ರು ಬರಲ್ಲ ಇನ್ನು. ಅದು ಇವಾಗಿಂದ ಕತೆ ಅಲ್ಲ, ಪಾಕಿಸ್ತಾನಕ್ಕೂ ಮತ್ತೆ ನಮಗೂ ಹಳೆ ವೈರಿಗಳು ಈಗ ನೆಲಮಟ್ಟ ಮಾಡ್ತಾ ಇದ್ದಾರೆ.
ಅಂದರೆ ಒಂದು ಹೆಣ್ಣೊಂದು ಕೂಗು ಅಷ್ಟು ನೋವಾಗೈತೆ. ನಮಗೆ ಆ ಪರಿಸ್ಥಿತಿ ಬಂದಿದ್ರೆ ಅದು ಒಂದು ಹೆಣ್ಣು ಜೀವ ಅಲ್ವಾ, ಅದು ಎಷ್ಟು ನಳೈತೆ ಅಲ್ವಾ.
ಇನ್ನೊಂದು ಮೇಡಮ್, ಮೋದಿ ಅವ್ರಿಗೆ ಹೋಗಿ ಹೇಳಿ ಅಂತ ಹೇಳಿದ್ರು.
ಹಾ, ಹೇಳಿದ್ರಲ್ಲ ಅವರು, ಮೋದಿಗೆ ಹೋಗಿ ಹೇಳಿ ಅಂದಿದ್ದು ಈಗ ಎಲ್ಲ ಗೊತ್ತಾಗಿದೆ. ಮೋದಿಗೆ ಹೇಳಿದ್ದಕ್ಕೆ ಅವ್ರಿಗೆ ಏನು ಶಿಕ್ಷೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದೆ. ಮತ್ತೆ ಆಕ್ಷನ್ ತಗೊಂಡು ಮೋದಿಯವರು ಸೈನಿಕರಿಗೆ ಒಪ್ಸಿರೋದ್ರಿಂದ ಸೈನಿಕರು ಒಳ್ಳೆ ನಿರ್ಧಾರ ಮಾಡಿದ್ದಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಈ ಕುಂಕುಮ ಇಕ್ಕಬಿಟ್ರೆ ತಾಳಿ ಬಿಡ್ಕೊಬಿಟ್ರೆ ಇದಲ್ಲ, ಅದ್ರ ಬೆಲೆ ಅವ್ರಿಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ ಏನು ಅಂತ. ಅವ್ರು ಬರೀ ಕುರಾನ್ ಓದ್ಬಿಡ್ತಾರಲ್ಲ ಹಂಗೆ ಅಂತ ಅಲ್ಲ, ನಮ್ಮ ದೇಶ ಏನು ಅಂತ ಅವ್ರು ತಿಳ್ಕೊಬೇಕು ಅದನ್ನು. ಹ್ಞೂ ನಾವು ಕೇಳ್ಕೊಳ್ಳೋ ಅಷ್ಟೇ. ಅವರು ತಲಾಕ್ ಅಂದರೆ ಡೈವರ್ಸು, ಕ ಕಬೂಲ್ ಅಂದರೆ ಮದುವೆ, ಆ ಥರ ತಿಳ್ಕೊತಾರೆ. ನಮ್ದು ಹಂಗೆ ಆಯ್ತದ ಹೇಳಿ? ನಮ್ಮದು ಸಂಪ್ರದಾಯ ಥರ ಎಲ್ಲ ಅಗ್ನಿ ಸಾಕ್ಷಿಯಾಗಿ ನಾವು ತಾಳಿ ಕಟ್ಕೊಳ್ಳೋದು.
ಪಾಕಿಸ್ತಾನದವರು ಭಾರತೀಯ ಹೆಣ್ಣು ಮಗಳ ಕುಂಕುಮವನ್ನ ಅಳಿಸೋದ್ರ ಮುಖಾಂತರ ತಮ್ಮ ಅಟ್ಟಹಾಸವನ್ನ ಮೆರೆದಿದ್ರು. ಅದಕ್ಕೆ ಸೇಡನ್ನ ತೀರಿಸ್ಕೊಳ್ಳಿಕ್ಕೆ ಭಾರತ ದಾಳಿಯನ್ನ ಮಾಡಿರುವಂಥದ್ದು. ಆಪರೇಷನ್ ಸಿಂಧೂರ ಅನ್ನೋ ಒಂದು ದಾಳಿ ಏನಿದೆ, ಆ ಹೆಣ್ಣು ಮಕ್ಕಳ ಒಂದು ಕಷ್ಟ ಏನಿದೆ, ಆ ರೋದನೆ ಏನಿದೆ, ಆ ಒಂದು ನೋವೇನಿದೆ, ಅದಕ್ಕೆ ಇದು ಪ್ರತೀಕಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನನ್ನೊಟ್ಟಿಗೆ ಒಂದಿಷ್ಟು ಜನ ಮಹಿಳೆಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಆಪರೇಷನ್ ಸಿಂಧೂರ್ ಈ ಒಂದು ದಾಳಿ ಬಗ್ಗೆ ಮೇಡಮ್, ಪಾಕಿಸ್ತಾನದವ್ರಿಗೆ ಆ ಒಂದು ಸಿಂಧೂರದ ಬೆಲೆಯನ್ನ ತಿಳಿಸಿದ್ದಾರೆ ಅಂತ ಅನ್ಸುತ್ತೆ ಮೇಡಮ್?
ತಿಳಿಸಿದ್ದಾರೆ ತಿಳಿಸಿದ್ದಾರೆ. ಸಿಂಧೂರದ ಬೆಲೆ ಅವ್ರಿಗೆ ಗೊತ್ತಾಗಿದೆ. ಇವಾಗ ನಮ್ಮ ತಂಟೆಗೆ ಅವ್ರು ಬರಲ್ಲ ಇನ್ನು. ಅದು ಇವಾಗಿಂದ ಕತೆ ಅಲ್ಲ, ಪಾಕಿಸ್ತಾನಕ್ಕೂ ಮತ್ತೆ ನಮಗೂ ಹಳೆ ವೈರಿಗಳು ಈಗ ನೆಲಮಟ್ಟ ಮಾಡ್ತಾ ಇದ್ದಾರೆ. ನಮ್ಮ ಸಿಂಧೂರದವರು ಏನ್ ಕೊಟ್ಟಿದ್ದಾರೆ ಟೈಟಲ್ಲು, ಅವರು ನೆಲಮಟ್ಟ ಇನ್ನು ಮುಂದೆ ಬರಕ್ ಆಗಲ್ಲ. ಈಗ ಅವರು ಸ್ವಲ್ಪ ತಿಳ್ಕೊಬೇಕು, ಇನ್ನು ಭಾರತದ ತಂಟೆಗೆ ನಾವು ಬರಬಾರ್ದು ಅನ್ನೋದನ್ನ ಅವ್ರ ತಾಟಲ್ಲಿ ಇಟ್ಕೊಂಡ್ರೆ ಇನ್ನು ಅವ್ರಿಗೂ ನಮಗೂ ಏನೂ ಇರೋದಿಲ್ಲ ಅನ್ಕೋತೀನಿ ನಾನು.
ಯಾಕಂದ್ರೆ ಹೊಸದಾಗಿ ಮದುವೆ ಆಗಿ ಹನಿಮೂನ್ಗೋಸ್ಕರ ಹೋಗಿರ್ತಾರೆ. ಆ ಒಂದು ಅಂದ್ರೆ ಗಂಡ ಹೆಂಡತಿಯ ಕಣ್ಣೆದುರನ್ನೇ ಮೇಡಮ್ ಗಂಡನ್ನ ಕೊಲೆ ಮಾಡಿ ಆಕೆಯ ಕುಂಕುಮವನ್ನು ಅಳಿಸ್ತಾರೆ ಅಂತಂದ್ರೆ ಉಗ್ರಗಾಮಿಗಳು, ಅವ್ರಿಗೆ ತಕ್ಕ ಪಾಠ ಮೇಡಮ್ ಇದು.
ಹೌದು, ತಕ್ಕ ಪಾಠ ಕಲಿಸಿದ್ದಾರೆ. ಅಂದ್ರೆ ಅವ್ರು ಹೋಗಿದ್ದು ಪಾಪ ಒಂದು ಇದಕ್ಕಂತ ಹೋಗಿದ್ರು, ಖುಷಿಗೆ ಎಂಜಾಯ್ ಮಾಡ್ಕೊಬರ್ಲಿಕ್ಕೆ ಅಂತ ಹೋಗಿದ್ರು. ಆಗ ಅಲ್ಲಿ ಅಕ್ಕಪಕ್ಕದವರು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅವತ್ತು ಅವ್ರ ಜೀವ ಉಳಿಬೋದಿತ್ತು. ಆದ್ರೆ ಬರೀ ಬಂದು ಅವ್ರ ಹೆಸರನ್ನ ಕೇಳಿ ಏನು ಅನ್ನೋದು ಕನ್ನಡ ಪದನ ಪದನ ತಿಳ್ಕೊಂಡು ಆಮೇಲೆ ಅವ್ರನ್ನ ಮರ್ಡ್ ಮಾಡಿದ್ದು ನಮ್ಗೆ ಇದಾಯ್ತು ಅವ್ರಿಗೆ.
ಇನ್ನೊಂದು ಮೇಡಮ್, ಮೋದಿ ಅವ್ರಿಗೆ ಹೋಗಿ ಹೇಳಿ ಅಂತ ಹೇಳಿದ್ರು.
ಹಾ, ಹೇಳಿದ್ರಲ್ಲ ಅವರು, ಆ ಹೆಂಗ್ಸು ಕೇಳ್ಕೊಂಡ್ಲಲ್ವಾ, ನಮ್ಮನ್ನ ಬದುಕ್ಸಿ, ನಮ್ ಗಂಡನ್ ಬದುಕ್ಸಿ, ನನ್ ಮಗುನ್ ಬದುಕ್ಸ್ಕೊಡಿ, ಇನ್ನೊಂದ್ಸಲ ಈ ತರ ಮಾಡ್ಬೇಡಿ ಅಂತ ಕೇಳ್ಕೊಂಡಾಗ ಅವರು ಎಕ್ಸ್ಕ್ಯೂಸ್ ಕೊಡ್ಬೋದಿತ್ತು ಆ ಹುಡುಗಿಗೆ. ಅವಳು ಹೊಸ ಜೀವನ ಅಂತ ಪ್ರಾರಂಭ ಮಾಡಕ್ ಹೋಗಿ ಅವರು ಎಷ್ಟು ದುಃಖ ಆಯ್ತು ಅನ್ನೋದು ಅವಳಿಗೆ ಗೊತ್ತಿದೆ. ಅವತ್ತು ಎಷ್ಟು ಕಿರ್ಚಾಡಿದಾಳೆ, ಎಷ್ಟು ಇದ್ ಮಾಡಿದಾಳೆ, ಯಾರೂ ಇಲ್ಲ ಅಲ್ಲಿ ನಮ್ಮ ಪರವಾಗಿ ಮಾತಾಡೋ ಅಂಥವ್ರು ಯಾರೂ ಇರ್ಲಿಲ್ಲ ಅವಳಿಗೆ. ಅವಾಗ ಅವ್ರಿಗೆ ಇದ್ ಮಾಡಿದ್ದು ಒಳ್ಳೇದಾಯ್ತು. ಮೋದಿಗೆ ಹೋಗಿ ಹೇಳಿ ಅಂತ ಹೇಳಿದಾರಲ್ಲ, ಅದು ತಪ್ಪು. ಅದು ಮೋದಿಗೆ ಹೋಗಿ ಹೇಳಿ ಅಂದಿದ್ದು ಈಗ ಎಲ್ಲ ಗೊತ್ತಾಗಿದೆ. ಮೋದಿಗೆ ಹೇಳಿದ್ದಕ್ಕೆ ಅವ್ರಿಗೆ ಏನ್ ಶಿಕ್ಷೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದೆ. ಮತ್ತೆ ಆಕ್ಷನ್ ತಕೊಂಡು ಮೋದಿಯವರು ಸೈನಿಕರಿಗೆ ಒಪ್ಸಿರೋದ್ರಿಂದ ಸೈನಿಕರು ಒಳ್ಳೆ ನಿರ್ಧಾರ ಮಾಡಿದ್ದಾರೆ ಅನ್ನೋದು ನಮ್ಮ ಅಭಿಪ್ರಾಯ. ನಮಗ್ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ಹೆಣ್ಮಕ್ಳ ವಿಷಯಕ್ಕೆ, ಭಾರತದ ಹೆಣ್ಮಕ್ಳ ವಿಷಯಕ್ಕೆ ಯಾರು ಬರಬಾರ್ದು ಇನ್ನು ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ.
ನೀವೇನು ಹೇಳ್ತೀರಿ?
ಅವ್ರು ಹೇಳಿದ್ರಲ್ಲ ಹಂಗೇನೆ. ಇನ್ನು ನಮ್ಮ ಮೈ ನಮ್ಮದು ಮೈಸೂರು ಅಂತ ಅವ್ರು ತಿರುಗು ನೋಡಬಾರ್ದು. ಯಾರೋ ಉಗ್ರಗಾಮಿಗಳು ಆ ಕಡೆ ಪಾಕಿಸ್ತಾನದವ್ರು ಬರಲೇಬಾರ್ದು ಇಲ್ಲಿಗೆ. ಆ ಥರ ಮೋದಿಯವ್ರು ನಡೆಸ್ಬೇಕು ಅಂತ ನಾವು ಕೇಳ್ಕೊತೀವಿ. ಯಾಕಂದರೆ ಒಂದು ಹೆಣ್ಣೊಂದು ಕೂಗು ಅಷ್ಟು ನೋವಾಗೈತೆ. ನಮಗೆ ಆ ಪರಿಸ್ಥಿತಿ ಬಂದಿದ್ರೆ ಅದು ಒಂದು ಹೆಣ್ಣು ಜೀವ ಅಲ್ವಾ, ಅದು ಎಷ್ಟು ನಾಳೆ ಐತೆ ಅಲ್ವಾ? ಅದಕ್ಕೆ ಅವ್ರು ಮಾಡಿದ್ ಸರಿ ಅಂತ ನಾವು ಕೇಳ್ಕೊತೀವಿ.
ಆ ಒಂದು ಹೆಣ್ಣಿನ ನೋವು ಮೇಡಮ್ ಆ ಒಂದು ಕ್ಷಣದಲ್ಲಿ ಯಾರಿಗೂ ಬರಬಾರ್ದು. ಯಾಕಂದ್ರೆ ಗಂಡನ ಅಂದ್ರೆ ಹೆಂಡತಿಯ ಕಣ್ಣೆದುರಿನ ಗಂಡನ ಪ್ರಾಣ ಹೋಗುತ್ತೆ ಅಂತಂದ್ರೆ ಅದು ಹೊಸ್ದಾಗಿ ಮದುವೆ ಆಗಿರುವಂಥವ್ರು.
ಮದುವೆ ಆಗಿರೋದು
ಆ ಕೂಗು ಮೇಡಮ್, ಆ ಒಂದು ರೋದನೆ ಏನಿತ್ತು ಅದಕ್ಕೆ ತಕ್ಕಂತೆ ಆಪರೇಷನ್ ಸಿಂಧೂರ ಮಾಡಿರುವಂಥದ್ದು ಮೇಡಮ್ ಮೋದಿ ಅವರು. ಉಗ್ರರನ್ನ ಮಟ್ಟ ಹಾಕ್ಬೇಕು ಮೇಡಮ್. ಇನ್ನೂ ಇನ್ನೂ ಏನೇ ಎಷ್ಟೆಲ್ಲ ಉಗ್ರರಿದ್ದಾರೆ ಅವ್ರನ್ನೆಲ್ಲ ಕೂಡ ಮಟ್ಟ ಹಾಕ್ಬೇಕು. ಅದಕ್ಕೇನು ಹೇಳಕ್ ಬಯಸ್ತೀರಾ?
ಅದು ಮಟ್ಟ ಹಾಕ್ಬೇಕಂದ್ರೆ ನಾವು ಹೇಳ್ಬಿಡ್ತೀವಿ ಸರ್, ಇನ್ನೇನು ಹೇಳೋಕ್ಕಾಗಲ್ಲ. ಏನು ಆ್ಯಕ್ಷನ್ ತಗೊಂಡ್ರೆ ಅದು ನಡಿಬೇಕು. ಒಟ್ನಲ್ಲಿ ಆ ಅವ್ರಿಗಂತೂ ಶಿಕ್ಷೆ ಆಗಲೇಬೇಕು ಅಷ್ಟೇ. ಇವಾಗ ಆ ಹುಡ್ಗಿಗೂ ಸಮಾಧಾನ ಆಗಬೇಕು. ನನ್ನ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೆ ಬರಬಾರ್ದು ಅಂತ ಅವಳು ಅನ್ಕೋಬೇಕು ಮನಸ್ಸಲ್ಲಿ ಅಷ್ಟೇ ಸರ್.
ನಮ್ಮ ಸಿಂಧೂರದ ಬೆಲೆ ತೋರಿಸಿದ್ದಾರೆ ಅಂತ ಅನ್ಸುತ್ತೆ ಮೇಡಮ್?
ಅನಿಸುತ್ತೆ, ತೋರಿಸ್ಬೇಕು ಇನ್ನುವೇ. ಬರೀ ಕುಂಕುಮ ಇಕ್ಕೊಬಿಟ್ರೆ ತಾಳಿ ಬಿಡ್ಕೊಬಿಟ್ರೆ ಇದಲ್ಲ, ಅದ್ರ ಬೆಲೆ ಅವ್ರಿಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ ಏನು ಅಂತ. ಅವ್ರು ಬರೀ ಕುರಾನ್ ಓದ್ಬಿಡ್ತಾರಲ್ಲ ಹಂಗೆ ಅಂತ ಅಲ್ಲ, ನಮ್ಮ ದೇಶ ಏನು ಅಂತ ಅವ್ರು ತಿಳ್ಕೊಬೇಕು ಅದನ್ನು.
ಹ್ಮ್ ಹ್ಮ್
ಹ್ಞೂ ನಾವು ಕೇಳ್ಕೊಳ್ಳೋ ಅಷ್ಟೇ. ಅವ್ರಿಗೆ ತಲಾಕ್ ಅಂದರೆ ಡೈವರ್ಸು, ಕ ಕಬೂಲ್ ಅಂದರೆ ಮದುವೆ, ಆ ಥರ ತಿಳ್ಕೊತಾರೆ.
ಹ್ಮ್
ನಮ್ದು ಹಂಗಾಯ್ತದೆ ಹೇಳಿ?
ಹ್ಮ್ ಹ್ಮ್
ನಮ್ಮದು ಸಂಪ್ರದಾಯ ಥರ ಎಲ್ಲ ಅಗ್ನಿ ಸಾಕ್ಷಿಯಾಗಿ ನಾವು ತಾಳಿ ಕಟ್ಕೊಳ್ಳೋದು. ಹ್ಞೂ ಅಷ್ಟೇ.
ಮೇಡಮ್ ನೀವೇನು ಹೇಳ್ತೀರಾ?
ಇವ್ರು ಹೇಳ ಹಾಗೆ ನಾವು ಈಗ ಮೋದಿಯವರು ಈಗ ಹೇಳ್ದಂಗೆ ಈಗೆಲ್ಲ ಯುದ್ಧ ನಡೀತಾ ಇದೆ. ಎಲ್ಲರೂ ಈಗ ಅದೇ ಸೇರಿ ಈಗ ಒಳ್ಳೆಯದಾಗಿ ಈಗ ಉಗ್ರಗಾಮಿಗಳು ಅಂತ ಯಾವ ಸದ್ದು ಇಲ್ದಂಗೆ ಬರಲಿ ಅಂತ ಹೇಳಿ ಕೇಳ್ಕೊತೀವಿ. ಸೈನಿಕರಿಗೆ ಆದಷ್ಟು ಅವ್ರಿಗೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀವಿ. ಮತ್ತು ಈಗ ಹೆಣ್ಮಕ್ಳು ಅಂತಂದು ನೋವು ತುಂಬಾ ಇರುತ್ತೆ. ಆ ಹೆಂಗ್ಸ್ಗೆ ತುಂಬಾ ಕಷ್ಟ ಆಗಿದೆ, ಅವ್ರಿಗೆ ಧೈರ್ಯ ಕೊಡಲಿ ಅಂತ ಕೇಳ್ಕೊತೀವಿ ಸರ್.
ಒಟಲ್ ನಿಮ್ಮ ಪ್ರಕಾರ ಮೇಡಮ್ ಆ ಸಿಂಧೂರದ ಬೆಲೆ ಅವ್ರು ತಿಳಿಸಿದ್ದಾರೆ ಅಂತ ಅನ್ಸುತ್ತೆ?
ತಿಳಿಸಿದ್ದಾರೆ ಸರ್. ಈಗ ಅಲ್ಲಿ ಮುಕ್ಕಾಲು ಪರ್ಸೆಂಟ್ ಈಗ ಆಗಲೇ ಗೊತ್ತಾಗಿದೆ ಉಗ್ರಗಾಮಿಗಳು ಎಲ್ಲೆಲ್ಲಿ ನೆಲೆಸಿದ್ದಾರೆ ಮತ್ತು ಅವರು ಎಲ್ಲಿ ಮನೆಗಳು ಎಲ್ಲೆಲ್ಲಿದೆ ಎಲ್ಲ ಧ್ವಂಸ ಮಾಡಿದ್ದಾರೆ. ಅದನ್ನೆಲ್ಲ ನಾವು ಟಿ ವಿಯಲ್ಲಿ ನೋಡ್ತಾನೆ ಇದ್ದೀವಿ. ಇನ್ನು ಮುಂದೆ ಯಾರು ಒಬ್ಬರು ಉಳಿಬಾರ್ದು. ಅವ್ರು ಯಾರು ಎಷ್ಟು ಜನ ಇದ್ದಾರೆ ಹೆಣ್ಮಗಳನ್ನ ಅಷ್ಟು ನೋಯಿಸಿದ್ದಾರೆ, ಅಲ್ಲಿ ಯಾರು ಇರಬಾರ್ದು ಅಂತಲೇ ನಾವು ಕೇಳ್ಕೊತೀವಿ ಸರ್. ಆ ಹೆಣ್ಣು
ಈಗ ಹೆಣ್ಣು ಮಗಳಿಗೆ ಮೇಡಮ್ ನ್ಯಾಯ ಸಿಕ್ತು ಅಂತ ಅನಿಸ್ತಾ ಇದೆಯಾ ನನಗೆ? ಯಾಕಂದ್ರೆ ಇದು ದೇಶಕ್ಕೆ ನ್ಯಾಯ ಸಿಗ್ಬೇಕು, ಬಟ್ ಪರ್ಟಿಕ್ಯುಲರ್ ಆಗಿ ಆ ಒಂದು ಹೆಣ್ಣಿನ ನೋವಿಗೆ ಮೇಡಮ್, ಆ ಹೆಣ್ಣಿನ ಕಣ್ಣೀರಿಗೂ ಒಂದು ನ್ಯಾಯ ಸಿಗ್ಬೇಕು ಮೇಡಮ್.
ಸರ್ ಹೌದು ಸರ್, ಸಿಗಬೇಕು ಸರ್, ಇನ್ನೂ ಸಿಗಬೇಕು. ಅಲ್ಲಿ ಇನ್ನೂ ಸುಮಾರು ಜನ ಉಳ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಈಗ ಸ ಮುಕ್ಕಾಲು ಪರ್ಸೆಂಟ್ ಸಿಕ್ಕಿದ್ದಾರೆ ಅಂತ ಹೇಳಿ ಈಗ ಅವ್ರನ್ನ ಕಸ್ಟಡಿಗೆ ತೊಗೊಂಡಿದ್ದಾರೆ. ಇನ್ನೂ ಸಿಗಬೇಕು ಅಂತ ಹೇಳ್ತಾ ಇದ್ದೀವಿ. ಮೋದಿಯವ್ರನ್ನೂ ಅದನ್ನೇ ಕೇಳ್ಕೊತೀವಿ. ಆದಷ್ಟು ಅವ್ರನ್ನ ಸೆದೆ ಬಡ್ದು ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿ ಕೊಡಬೇಕು ಅಂತ ಬಯಸ್ತೀನಿ ಸರ್ ನಾನು.
ಅಂತದ್ದು ಮಹಿಳೆಯರು ಕೂಡ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿರುವಂಥದ್ದು. ಆ ಒಂದು ಸಿಂಧೂರದ ಬೆಲೆ ಆ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ಗೊತ್ತಾಗಬೇಕು. ಆ ಒಂದು ಕ್ಷಣದಲ್ಲಿ ಆ ಒಂದು ಹೆಣ್ಣು ಮಗಳು ಅನುಭವಿಸಿದಂತಹ ಕಷ್ಟ ಏನಿದೆ, ಆ ಕಷ್ಟದ ಆ ಕಣ್ಣೀರಿನ ವೇದನೆ ಏನಿದೆ, ಅದನ್ನ ಈ ದಾಳಿ ಮಾಡೋದ್ರ ಮುಖಾಂತರ ಆಪರೇಷನ್ ಸಿಂಧೂರದ ಮೂಲಕ ತೀರಿಸ್ಕೊಳ್ತಾ ಇರುವಂಥದ್ದು ಕೂಡ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ.